ಎಲ್ಲರಿಗೂ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ವಿಜಯ ಭೂಷಣ್ ನ್ಯೂಸ್ ಶಿರಾಸೀಮೆಯ ಸಂಸ್ಕೃತಿ ಪರಂಪರೆ ದೇಗುಲಗಳ ಭವ್ಯ ನೋಟ ಶಾಸಕ ಟಿ ಬಿ ಜಯಚಂದ್ರ ಅವರ ಜಲಸಮೃದ್ಧ ದೂರದೃಷ್ಟಿಯ ಚಿಂತನೆ ಹೇಮಾವತಿ ಜಲಧಾರೆ ಸೇರಿದಂತೆ ಹಲವಾರು ರೀತಿಯ ಚಿತ್ರಪಟ ಮಾಹಿತಿಯೊಂದಿಗೆ ಸಮಾಜ ಸೇವಕ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವ ಚಂಗಾವರ ತಂದಿರುವ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ನೂತನ ಕ್ಯಾಲೆಂಡರನ್ನು ಲೋಕಾರ್ಪಣೆಗೊಳಿಸಿದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿ ವಿ ಜಯಚಂದ್ರ ಎಲ್ಲರಿಗೂ ನಮಸ್ಕಾರ ಹೊಸ ವರ್ಷ ಇನ್ನು ಕೆಲವೇ ದಿವಸದಲ್ಲಿ ಬರ್ತಾ ಇದೆ ಹೊಸ ವರ್ಷದ ಸಂಪ್ರದಾಯದಂತೆ ಕ್ಯಾಲೆಂಡರ್ಗಳನ್ನು ಹೊಸ ಕ್ಯಾಲೆಂಡರ್ಗಳನ್ನ ಮಾಡ್ತಕ್ಕಂಥದ್ದು ಪ್ರತೀತಿ ಇದೆ ಪರಿಪಾಠ ಇದೆ ಇವತ್ತು ಚಂಗಾವರ ಇವತ್ತು ಕ್ಯಾಲೆಂಡ್ರನ್ನ ಮಾಡಿಸಿದ್ದಾರೆ ಕ್ಯಾಲೆಂಡರ್ ಮಾಡಿಸೋದರಲ್ಲಿ ಹೊಸ ವರ್ಷದ ಕ್ಯಾಲೆಂಡರ್ ಜೊತೆಗೆ ಎಲ್ಲ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಕೆಲಸಗಳು ಆಗಿದೆ ಮೂಲಭೂತ ಸೌಕರ್ಯಗಳು ಏನೆಲ್ಲ ಇದ್ದಾವೆ ಮತ್ತು ಹೊಸ ಹೊಸ ಕಾಮಗಾರಿಗಳಾಗಿರ್ತಕ್ಕಂಥದ್ದು ಕುಡಿಯೋ ನೀರಿಂದ ಇರ್ಬೋದು ಅಥವಾ ಇನ್ನು ಯಾವುದು ಬ್ಯಾರೇಜ್ಗಳು ಕಟ್ಟಿರ್ತಕ್ಕಂಥದ್ದು ಇವೆಲ್ಲದೂ ಕೂಡ ಪ್ರಚಾರ ಮಾಡುವಂಥ ರೀತಿಯಲ್ಲಿ ಇವತ್ತು ಕ್ಯಾಲೆಂಡರ್ಗಳನ್ನ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ ಬಹುಶಃ ಇದು ಈ ರೀತಿಯಾಗಿರ್ತಕ್ಕಂಥದ್ದು ಜನಗಳಿಗೆ ಮೂಲ ಮೂಲೆಗೂ ಕೂಡ ತಲುಪಲೇಬೇಕಾಗಿರ್ತಕ್ಕಂಥದ್ದು ಅರ್ಥ ಮಾಡ್ತಾ ಇರಬೇಕಾಗಿರ್ತಕ್ಕಂಥ ಒಂದು ವಿಚಾರ ಕೂಡ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಶಿವ ಚಂಗವಾರ ಮತ್ತು ಅವರು ಶ್ರೀಮತಿಯವರಿಗೆ ಅಭಿನಂದನೆಗಳನ್ನ ಹೇಳಿ ಈ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ಈ ಕೆಲಸವನ್ನು ಮಾಡಿ ನಿಮ್ಮಂತೆ ನೋಡ್ಕೊಂಡು ಎಲ್ಲರೂ ಕೂಡ ಮಾಡಲಿ ಸಿರ ಒಂದು ಪ್ರಮುಖವಾಗಿ ನಗರವಾಗಿ ಬರಬೇಕಾದಾಗ ಮೂಲಭೂತ ಸೌಕರ್ಯಗಳ ಬಗ್ಗೆ ಅರಿವನ್ನು ಮೂಡಿಸಬೇಕಾದಾಗ ಇದು ಒಂದು ಮಾರ್ಗ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ